ಬಾಲನಟಿಯಾಗಿ ಕ್ಯಾಮೆರಾ ಎದುರಿಸಿದ Siri ಮ್ಯಾಮ್ ಮುಂದೆ ಸೀರಿಯಲ್, ಸಿನಿಮಾ ಮೂಲಕ ಕನ್ನಡಿಗರ ಪ್ರೀತಿಗೆ ಪಾತ್ರವಾದರು. ಕನ್ನಡದ ಜೊತೆಗೆ ತಮಿಳು, ತೆಲುಗು ಆಡಿಯನ್ಸ್ಗೂ ಇವರು ಚಿರಪರಿಚಿತರು. ಈ ಸೀಸನ್ನ ಬಿಗ್ ಬಾಸ್ನಲ್ಲಿ one of the matured contestant ಅಂತ ಕರೆಸ್ಕೊಂಡವರು, ಮನೆಯವರ ಗೌರವಕ್ಕೆ ಪಾತ್ರವಾದ ಪರ್ಸನಾಲಿಟಿ. ಇವತ್ತು ನಮ್ಮ ಜೊತೆ ಇದ್ದಾರೆ Siri ಮ್ಯಾಮ್. ಅವರ ಬಿಗ್ ಬಾಸ್ ಎಕ್ಸ್ಪೀರಿಯನ್ಸ್, ಅವರ ಆ್ಯಕ್ಟಿಂಗ್ ಕರಿಯರ್, ಮುಂದಿನ ಪ್ರಾಜೆಕ್ಟ್ಸ್ ಏನು, ಅವ್ರ ಜೊತೆನೇ ಮಾತಾಡಿ ತಿಳ್ಕೊಳ್ಳೋಣ. Welcome ma'am.
Thank you.
ನಿಮ್ಮ ಜರ್ನಿ ಶುರು ಆಗಿದ್ದು ಕ್ಯಾಮ್ರಾ ಮುಂದೆ ಬಾಲನಟಿಯಾಗಿ, ಆ್ಯಂಡ್ ನೀವು ತುಂಬ ಚಿಕ್ಕ ವಯಸ್ಸಲ್ಲೇ ಕ್ಯಾಮ್ರಾ ಫೇಸ್ ಮಾಡಿದ್ರಿ. ಹಠಮಾರಿ ಹೆಣ್ಣು ಕಿಲಾಡಿ ಗಂಡು <laughs> ನಿಮ್ಮ ಫಸ್ಟ್ ಎವರ್ ಕ್ಯಾಮ್ರಾ ಫೇಸ್ ಮಾಡಿದ ಪ್ರಾಜೆಕ್ಟ್.
ಹೌದು, ಎಸ್.
ಈಗಲೂ ನೆನ್ಸ್ಕೊಂಡ್ರೆ ಆ ಸೆಟ್ ನೆನಪಿದೆಯಾ ಹೇಗಿತ್ತಂತ?
ಹಾಂ, ಇದೆ, ಒಂದಷ್ಟು ವಿಷಯಗಳು ಇದೆ. ಮಾಲಾಶ್ರೀ ಮ್ಯಾಮ್ ಜೊತೆಗೆ ವರ್ಕ್ ಮಾಡಿದ್ದು, ಆಮೇಲೆ ಶ್ರೀಧರ್ ಸರು ಮಧ್ಯಾಹ್ನ ಹೊತ್ತು ಮಲಗಿಸ್ಕೋತಾ ಇದ್ರು ನನ್ನ. ಆಟ ಆಡ್ತಿರ್ತೀನಿ, ಸುಸ್ತಾಗ್ಬಿಡ್ತೀನಿ ಅಂದ್ಬಿಟ್ಟು, ಬಾ ಬಿಸಿಲಲ್ಲಿ ಎಷ್ಟೊತ್ತು ಆಟ ಆಡ್ತೀನಿ, ಸ್ವಲ್ಪ ಹೊತ್ತು ಮಲಕೋ ಅಂತ ಮಲಗಿಸ್ತಿದ್ರು.
ಹಾಂ.
ಆ್ಯಂಡ್ ಮಾಲಾಶ್ರೀ ಮ್ಯಾಮ್ ಬಿಸ್ಕೆಟ್ ಯಾವ ತರಿಸ್ಕೋತಾ ಇದ್ರು, ನನಗೂ ಅದೇ ಬೇಕು ಅಂತಿದ್ದೆ.
<laughs>
ಅವ್ರಿಗೆ ತಂದ್ಕೊಡ್ತಿರಲ್ಲ, ನನಗೂ ಅದೇ ಬೇಕು ಅಂತ. ಆಮೇಲೆ ಅಲ್ಲಿ ಆಟ ಆಡ್ಕೊಂಡಿರ್ತಿದ್ದೆ ನಾನು.
ಹ್ಮ್.
ಶಾರ್ಟ್ ಇದೆ ಅಂದಾಗ ಕರಿತಾ ಇದ್ರು, ಅವಾಗ ಬಂದು ನಿಂತ್ಕೊಂಡು ಅವ್ರು ಏನು ಹೇಳ್ಕೊಡ್ತಿದ್ರು ಅದು ಮಾಡಿಬಿಟ್ಟು ಮತ್ತೆ ಆಟ ಆಡೋಕ್ಕೆ ಹೋಗ್ಬಿಡ್ತಾ ಇದ್ದೆ. ಅದೆಲ್ಲ ನೆನಪಿದೆ ಇನ್ನು.
ಹ್ಮ್. ಆ್ಯಂಡ್ ಆವಾಗ ಬಹುಶಃ ನಿಮಗೆ ನೀವು ಹೇಳ್ದಂಗೆ ನೀವು ಆಟ ಆಡ್ಕೊಂಡು ಆ್ಯಕ್ಟ್ ಮಾಡ್ತಿದ್ರಿ. ಗೊತ್ತಿತ್ತಾ ಅಂದರೆ ಇದೊಂದು ತುಂಬ ಸೀರಿಯಸ್ ಜಾಬ್ ಇದು, ಅಥವಾ ನೀವು ತಮಾಷೆಯಾಗಿ ಆಟ ಆಡ್ಕೊಂಡಿರ್ತಿ ಅದನ್ನು ಹಾಗೆ?
<laughs> ಇಲ್ಲ, ಅದಕ್ಕೆ ಮುಂಚೆ ಡ್ಯಾಡಿ ಜೊತೆಗೆ ನಾನು ಒಂದಷ್ಟು ಸೆಟ್ಸ್ಗೆ ಹೋಗ್ತಾ ಇದ್ದೆ.
<laughs> ಯಾ.
ಗೊತ್ತಿರ್ತಿತ್ತು ನನಗೆ, ಪರಿಚಯ ಇರ್ತಿತ್ತು, ಅಂದರೆ ಶೂಟಿಂಗ್ ಇದು ಈ ಥರ ಮಾಡ್ತಾರೆ ಅನ್ನೋದು ಗೊತ್ತಿತ್ತು.
ಹ್ಮ್. ಹ್ಮ್.
ಬಟ್ ನಾನು ಮಾಡೋ ಕೆಲಸನ ತೀರಾ ಏನೋ ಅಯ್ಯೋ ಏನೋ ಮಾಡಿಸ್ತಾ ಇದ್ದಾರೆ ನನ್ನ ಕೈಲಿ ಅನ್ನೋ ಥರ ಏನಿರಲಿಲ್ಲ ನನಗೆ.
ಯಾ.
ಸೊ ಕಂಫರ್ಟೇಬಲ್ ಆಗಿರ್ತಿದ್ದೆ ನಾನು. ಅವ್ರು ಹೇಳ್ಕೊಟ್ಟಿದ್ದನ್ನು ಮಾಡಿಬಿಟ್ಟು ಮತ್ತೆ ಹೋಗ್ಬಿಡ್ತಾ ಇದ್ದೆ ಆಟ ಆಡೋಕ್ಕೆ, ಹಂಗಾಗ್ತಿತ್ತು.
ಹ್ಮ್. <laughs>
ಆ್ಯಂಡ್ ಸ್ಪೆಷಲ್ ಆ ಸಿನಿಮಾಲಿ ಲಾಸ್ಟ್ ಕ್ಲೈಮ್ಯಾಕ್ಸ್ ಸೀನ್ಸ್ ಎಲ್ಲ ನಾನೇ ಮಾಡ್ತೀನಿ ಅಂತ ಬೆಟ್ಟದ ಮೇಲಿಂದ ಉರುಳಿಸೋದು, ಆಮೇಲೆ ಮೇಲಿಂದ ಹಿಂಗೆ ಹಗ್ಗ ಹಾಕಿ ಬಿಡ್ತಾರೆ ನನ್ನನ್ನು, ಬಿದ್ದೋಗ್ತೀನಿ ನಾನು ಅಂತ.
ಹ್ಮ್. ಹ್ಮ್. ಹ್ಮ್.
ಆ ಫೈಟ್ ಸೀಕ್ವೆನ್ಸ್ ಲಾಸ್ಟ್ ಕ್ಲೈಮ್ಯಾಕ್ಸಲ್ಲಿ ಡೂಪೆಲ್ಲ ತಂದಿದ್ರು, ನನ್ನ ಥರ ಫ್ರಾಕೆಲ್ಲ ಹಾಕಿ ಕೂರಿಸಿದ್ರು.
ಹ್ಮ್.
ನಾನು ಕೇಳಿದೆ, ಏನಕ್ಕೆ ಇದೆಲ್ಲ ಈ ಥರ ನನ್ನ ಥರನೇ ಇದೆ ಇದು ಬೊಂಬೆ ಅಂತ. ಅವ್ರು ಹೇಳಿದ್ರು, ಇಲ್ಲ ಮೇಲಿಂದ ಬಿಡಬೇಕಲ್ಲ, ನಿನ್ನ ಕೈಲಿ ಆಗಲ್ಲ, ಅದಕ್ಕೆ ಈ ಥರ ಮಾಡಿ.
ಹ್ಮ್.
ಯಾಕೆ ನನ್ನ ಕೈಲಾಗಲ್ಲ, ನನ್ನ ಕೈಲಿ ನಾನೇ ಆ್ಯಕ್ಟ್ ಮಾಡ್ತೀನಿ, ಯಾಕೆ ಆಗಲ್ಲ ನನಗೆ ಅಂತ ನಾನು. ಹಾಗಾದ್ರೆ ನೀನು ಮಾಡ್ತೀಯಾ ಅಂದರು. ಹ್ಞೂ ಮಾಡ್ತೀನಿ ಅಂದೆ. ಡ್ಯಾಡಿನ ಕರೆದು ಕೇಳಿದ್ರು, ಏನು ಸರ್ ನಿಮ್ಮ ಮಗಳು ಮಾಡ್ತೀನಿ ಅಂತಿದ್ದಾಳೆ, ಹಾಗಾದ್ರೆ ಮಾಡಿಸೋದಾ ಅಂತ. ಡ್ಯಾಡಿ ಮತ್ತು ನನ್ನೇನು ಕೇಳಿದ್ರು, ನಾವು ದೊಡ್ಡದು ಅದೊಂದು ದೊಡ್ಡ ರಾಕ್, ದೊಡ್ಡ ಮೇಲಿಂದ ಹಿಂಗೆ ಬಿಡ್ತಾರೆ, ನಾನು ಮಾಡ್ತೀಯೇನೋ, ಭಯ ಆಗಲ್ವಾ ಅಷ್ಟು ಮೇಲಿಂದ ಅಂತಂದು.
ಹ್ಮ್. ಹ್ಮ್.
ಇಲ್ಲ ಡ್ಯಾಡಿ ಮಾಡ್ತೀನಿ ನಾನು ಅಂದೆ. ಸೊ ಡೂಪ್ ಇಲ್ಲದೆ ನಾನೇ ಆ್ಯಕ್ಟ್ ಮಾಡಿದೆ ಅದರಲ್ಲಿ.
I mean ನಮ್ಗೆ ಕೇಳೋದಕ್ಕೆ ಈಸಿ ಇರ್ಬೋದೇನೋ, ಬಟ್
<laughs> ಇಲ್ಲ ಆ್ಯಕ್ಚುಲಿ, ಬಟ್ ನನಗೆ ಆ ಖುಷಿ, ಆ್ಯಕ್ಟ್ ಮಾಡ್ತಿದ್ದೀನಿ.
ಯಾ.
ಕಟ್ಟಂತೆಲ್ಲ ಹೇಳಿದ ತಕ್ಷಣ ಎಲ್ಲ ಕೆಳಗಿಂದ ನೋಡ್ತಾ ಇದ್ದೀನಿ, ಎಲ್ಲ ನಿಂತಿದ್ದಾರೆ ಇಲ್ಲಿ ಫುಲ್ಲು, ತುಂಬ ಮೇಲೆ ಇದ್ದೀನಿ ನಾನು.
ಹ್ಮ್.
ಅಲ್ಲಿ ಹಗ್ಗ ಹಾಕಿ ಹಿಂಗೆ ಬಿಟ್ಟಿದ್ದಾರೆ ನನ್ನ, ಹಿಂಗೆ ನೋಡಿದ್ರೆ ಎಲ್ಲ ನಿಂತಿದ್ದಾರೆ. ಕಟ್ ಅಂದ ತಕ್ಷಣ ಎಲ್ಲರೂ ಕ್ಲ್ಯಾಪ್ ಮಾಡಿದ್ರು. And fight master, stunt master ಜೇಬಲ್ಲಿ ನೋಡಿದ್ರು, 500 ಏನೋ ಇತ್ತು, ಟಕ್ಕಂತ ಕೊಟ್ಟರು ನನಗೆ, ಒಂಚೂರು ಹೆದರ್ಕೊಳ್ಳದೆ ಮಾಡಿದೆಯಲ್ಲ ಅಂತ.
ಓ,
ಸೊ ಅದೆಲ್ಲ ಇನ್ನೂ ನೆನಪಿದೆ ನನಗೆ.
ಸೊ ನೀವು ಆವಾಗಲೇ ಬಿಗ್ ಬಾಸ್ ಲೆವೆಲ್
ನನಗೇನು ಗೊತ್ತಾ, ಆ್ಯಕ್ಷನ್ ಕಟ್ ಹೇಳಿದ್ರೆ ಮಾಸ್ಟರ್ ಹಂಗ ಬರೋದು, ನೀವು ಸುಮ್ಮನೆ ಬಂದು ಮಾಡಿ ಅಂದರೆ ನನ್ನ ಕೈಲಿ ಆ್ಯಕ್ಟ್ ಹಂಗೆ ಮಾಡೋಕ್ಕಾಗೋದಿಲ್ಲ.
ಬಹುಶಃ ಬಿಗ್ ಬಾಸ್ ಅವರು ಟಾಸ್ಕ್ ಸ್ಟಾರ್ಟ್ ಆದಾಗ action.
ಆ್ಯಕ್ಷನ್ ಅನ್ಬೇಕಿತ್ತು. ಆವಾಗ ನೋಡಿ ಹೆಂಗೆ ಕೂಗಾಡಿ ಕಿಚಾಡಿ.
But very nice. And ನೀವು ಹೇಳ್ತಿದ್ರಿ ನಿಮ್ಮ ತಂದೆಯವರು ಕೂಡ ಇಂಡಸ್ಟ್ರಿಯಲ್ಲೇ ಕೆಲಸ ಮಾಡಿದವರು, ನಿಮಗೆ ಆ್ಯಕ್ಟಿಂಗಲ್ಲಿ ಇಷ್ಟು ಇಂಟ್ರೆಸ್ಟ್ ಇರೋಕ್ಕೆ, ನೀವಾಗೆ ವಾಲಂಟಿಯರ್ ಆಗಿ ತುಂಬ ಸ್ಟಂಟ್ಸ್ಗಳನ್ನು ಮಾಡೋದಕ್ಕೆ ಅವರೇ one of the biggest influence ಅನ್ಸುತ್ತೆ.
ಹ್ಞೂ ಎಸ್, ಹೌದು.
ಅವರ ಇನ್ಫ್ಲೂಯೆನ್ಸ್ ಎಷ್ಟು ಮಟ್ಟಿಗೆ ಇವತ್ತಿಗೂ ಇದೆ ನಿಮಗೆ?
ಡ್ಯಾಡಿ ವಾಸ್ ಕಂಪ್ಲೀಟ್ಲಿ ನಂಗೆ ಒಂದು ಬ್ಯಾಕ್ ಬೋನ್ ಥರ ಡ್ಯಾಡಿ.
ಹ್ಮ್
ಅಪ್ಪ ಯಾವಾಗಲೂ ನನ್ನ ಪ್ರತಿಯೊಂದು ಸ್ಟೆಪ್ಪಲ್ಲೂ ಇದ್ದಂಥವರು.
ಹ್ಮ್
ಆ್ಯಂಡ್ ನೀವು ಹೇಳ್ದಾಗೆ ಅವರಿಂದನೇ ಬಹುಶಃ ನನಗೆ ಆ್ಯಕ್ಟಿಂಗ್ ಎಲ್ಲ ಬಂದಿರುತ್ತೆ.
ಯಾ
ಹಾಗಾಗಿ ಪ್ರತಿ ಕಡೆ ಎಲ್ಲೆಲ್ಲಿ ನಾನು ಹೋಗ್ತಿದ್ದೆ, ಹೇಗೆ ನಡ್ಕೋಬೇಕು, ನಾನು ಹೇಗೆ ಪ್ರೊಫೆಷ್ನಲ್ ಆಗಿರಬೇಕು, ಒಬ್ರ ಹತ್ರ ಮಾತಾಡುವಾಗ ಹೇಗಿರಬೇಕು, ಟೈಮಿಂಗ್ಸು, ಆಮೇಲೆ ರೆಡಿ ಆಗಿದ ತಕ್ಷಣ ಸ್ಕ್ರಿಪ್ಟ್ ತೊಗೊಂಡು ನೋಡ್ಕೋಬೇಕು ಆವತ್ತಿಂದ ನಾವೇನು ಮಾಡ್ತೀವಿ ಅನ್ನೋದು, ಆ್ಯಂಡ್ ಒಬ್ಬರ ಹತ್ರ ಮಾತಾಡೋದು, ಅಪ್ರೋಚ್ ಮಾಡೋದು, ಆಮೇಲೆ ಸ್ಪೆಷಲಿ ಈ ಒಂದು ಫೀಲ್ಡ್ಗೆ ನಾವು ಇರೋವಂಥ ಕೆಲಸಕ್ಕೆ ಹೇಗೆ ಗೌರವ ಕೊಡಬೇಕು, ಭಕ್ತಿಯಿಂದ ಹೇಗೆ ಕೆಲಸ ಮಾಡಬೇಕು ಅನ್ನೋದೆಲ್ಲ ಡ್ಯಾಡಿ ನಂಗೆ ತುಂಬ ಹೇಳ್ತಾಯಿದ್ರು.
ಹ್ಮ್ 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 ಹ್ಮ್
ಹಾಗಾಗಿ ಈವನ್ ಟುಡೇ ಇವತ್ತುವರೆಗೂ ಕೂಡ ಅಪ್ಪ ನನ್ನ ಜೊತೆಗೆ ಇರ್ತಾರೆ, ಎಲ್ಲೋ ಒಂದು ಕಡೆ ಇದ್ದು ನನಗೆ ಆಶೀರ್ವಾದ ಮಾಡ್ತಿರ್ತಾರೆ. Daddy is always with me.
So ನೀವು ಇಷ್ಟು ಕಾಮ್ ಆ್ಯಂಡ್ ಕಂಪೋಸ್ಡ್ ಆಗಿ ಇರೋದಕ್ಕೆ ಅದು ಬಂದಿರೋದು ನಿಮ್ಮ ತಂದೆಯವರಿಂದನೇನಾ?
ಡ್ಯಾಡಿ ಇಲ್ಲ, ಡ್ಯಾಡಿ ಎಕ್ಸಾಕ್ಟ್ಲಿ ಆಪೋಸಿಟ್.
<laughs>
ಟಕ್ ಅಂತ ಶಾರ್ಟ್ ಟೆಂಪರ್ ಡ್ಯಾಡಿಗೆ, ಸಿಟ್ಟು ಬಂದ್ಬಿಡುತ್ತೆ.
ಹ್ಮ್ ಹ್ಮ್
ಆಮೇಲೆ ಮನಸ್ಸಲ್ಲಿ ಏನೂ ಇಟ್ಕೊಳ್ಳಲ್ಲ ಅವರು.
ಹ್ಮ್
ಅವ್ರು ಬೇಜಾರಾಗುತ್ತೋ ಇಲ್ವೋ ಹೇಳ್ಬಿಡ್ತಾರೆ, ಅವ್ರಿಗೆ ಹಾಕ್ಬಿಡ್ತಾರೆ. ಡ್ಯಾಡಿ ಅಲ್ಲ, ಅಮ್ಮ. ಅಮ್ಮ is very very com, <laughs> ತುಂಬ ಪೇಷನ್ಸು.
<laughs> ಹ್ಮ್
ಸೊ ಹಾಗಾಗಿ ಬಹುಶಃ ಅವರಿಂದ ಬಂದಿರುತ್ತೆ, ಅಮ್ಮಯಿಂದ.
ಆ್ಯಂಡ್ ನೀವು ಪ್ರೊಫೆಷನಲಿ ನೀವು ನಿಮ್ಮ ತಂದೆಯವ್ರ ಥರ.
ಡ್ಯಾಡಿ ಹೌದು, <laughs> ಇಬ್ಬರದು ಮಿಕ್ಸ್. <laughs>
<laughs> ಆ್ಯಂಡ್ ಸೀರಿಯಲಲ್ಲಿ ನೀವು ಫಸ್ಟ್ ಮಾಡಿದ್ದು ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರ ಅಂಬಿಕಾ ಅನ್ನೋ ಸೀರಿಯಲ್.
ಹೌದು ಹೌದು
ಆ್ಯಂಡ್ ಅದು ಒಂದು ಈಗ ಸೀರಿಯಲ್ ಇಂಡಸ್ಟ್ರಿ ಒಂಥರ ಬೂಮ್ ಆಗ್ತಿತ್ತು ಆ್ಯಂಡ್ ಗ್ರೋ ಆಗ್ತಿತ್ತು ಅಂಥ ಟೈಮಲ್ಲಿ ನೀವು ಎಂಟ್ರಿ ಕೊಟ್ಟಿದ್ದು. ಆ್ಯಂಡ್ ನೀವು ಇನ್ನೂ ತುಂಬ, I guess your school student.
ಹೌದು, ಸ್ಕೂಲ್ Student <laughs> ತುಂಬ.
<laughs>
I was too young and first ಅದು ಆಫರ್ ಬಂದಾಗಂತೂ ನಾನಂತ was jumping.
Hmm
Actually was suppose to do Ambika role, lead role ಮಾಡಬೇಕಿತ್ತು.
hmm hmm
ನಂಬರ್ ಆಫ್ ಡೇಟ್ಸ್ ಜಾಸ್ತಿ ಆಗುತ್ತೆ, ಸ್ಕೂಲ್ ಆಗಲ್ಲ ಅಲ್ಲ ಅಟೆಂಡ್ ಮಾಡೋಕ್ಕೆ ಅಂತ. Then there was one more role called Kavitha ಅಂತ, friend role.
hmm
It's an equal ಆಗಿರುತ್ತೆ, it's very nice. ವೀಕೆಂಡ್ಸಲ್ಲಿ Saturday Sunday plan ಮಾಡೋ ಥರ ಮಾಡ್ಕೊಳ್ಳೋಣ ಅಂತ ಹೇಳಿದರು.
ಹ್ಮ್
ಹಾಗಾಗಿ ನನಗೆ I wanted to do acting ಮಾಡಬೇಕು ಅನ್ನೋ ಆಸೆ ಇತ್ತು.
<laughs>
ಆ್ಯಂಡ್ ಟೈಮ್ ಅಷ್ಟೇ ಬರಬೇಕಿತ್ತು. ಎಂಟರ್ ಕೊಟ್ಟಾಗ ನಾನು ಫಸ್ಟು ಸರ್ನ ನೋಡಿದೆ, ದರ್ಶನ್ ಅವರು ಈ ಥರ ಹೇಳಿದ್ರು, ಅವರು ಮಾಡ್ಲಿಂಗ್ ಎಲ್ಲ ಮಾಡಿದ್ದಾರೆ, ತೂಗುದೀಪ್ ಶ್ರೀನಿವಾಸ್ ಸರ್ ಇದ್ದಾರಲ್ಲ ಅವ್ರ ಮಗ, ವೆರಿ ಹ್ಯಾಂಡ್ಸಮ್, ಅದು ಇದು ಅಂತೆಲ್ಲ.
ಹ್ಮ್
ನಮ್ಮಿಬ್ಬರದು ನಾವು ಕಾಂಬಿನೇಷನ್ ಇದ್ದಿದ್ದು ಊಟಿಯಲ್ಲಿ ಶೂಟಿಂಗು.
ಹ್ಮ್
ಸೊ ನಾನು ಶೂಟಿಂಗ್ ನಡೀತಾ ಇತ್ತು, ಇನ್ ಬಿಟ್ವೀನ್ ಅವ್ರು ಬಂದಿದ್ದು, ನಾವು ಸ್ಟಾರ್ಟ್ ಮಾಡ್ಕೊಂಡ್ಬಿಟ್ಟಿದ್ವಿ ಅಲ್ಲಿ. ಆಮೇಲೆ ಬಂದರು. ನಾನು ಫಸ್ಟ್ ನೋಡಿದ್ದು, ಅಪ್ಪ ಎಷ್ಟು ಉದ್ದ ಇದ್ದಾರೆ, ನಾನು ಎಷ್ಟು ಹೀಲ್ ಹಾಕ್ಬೇಕಪ್ಪ ಅಂತಲೇ ಫಸ್ಟ್ ನಾನು ನೋಡಿದ್ದು ಅವ್ರನ್ನ.
Yeah.
But Darshan sir ಜೊತೆಗೆ ಫಸ್ಟ್ ವರ್ಕ್ ಮಾಡಿದಂಥ ಪ್ರಾಜೆಕ್ಟ್ ಅವಾಗ ಹೇಗಿದ್ರು ಅವರು ಈಗಲೂ ಹಾಗೇ ಇದ್ದಾರೆ. So I am very happy and yeah, ಆ ಥರ ಬಂತು.
ಆ್ಯಂಡ್ ಕನ್ನಡದ ಜೊತೆಗೆ ನೀವು ಬೇರೆ ಭಾಷೆಗಳಲ್ಲೂ ವರ್ಕ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ರಿ. ಆ್ಯಂಡ್ ತೆಲುಗು ಕೂಡ ನಿಮಗೆ ತುಂಬಾ ಆಡಿಯನ್ಸ್ ಕೊಟ್ಟಂಥ ಒಂದು ಲ್ಯಾಂಡ್, ಫಿಲ್ಮ್ ಲ್ಯಾಂಡ್ ಥರನೇ.
ಹ್ಞೂ ಹ್ಞೂ
ಆ್ಯಂಡ್ ಜೂನಿಯರ್ NTR ಅವರ ಫಸ್ಟ್ ಫಿಲಮಲ್ಲಿ ನೀವು ಪಾತ್ರವನ್ನು ಮಾಡಿದ್ದೀರಾ.
ಆಯ್ತು, ಹೌದು.
ಆ ಚಿತ್ರದ ಬಗ್ಗೆ ಹೇಳಿ. If I am not wrong, Ninnu Chudalani is the project.
ನಿನ್ನು ಚೂಡಾಲನಿ, ಹೌದು.
Yeah.
ಅಂದರೆ ನಾನು ಅಂಬಿಕಾ ಮಾಡ್ತಿದ್ದೆ ಆಗ.
Hmm
ಮಾಡ್ತಿದ್ದಾಗ ಅಲ್ಲಿ ಹೇಗೆ ಅವ್ರು ನನ್ನನ್ನು ಎಲ್ಲಿ ನೋಡಿದ್ರು, ಏನು ನೋಡಿದ್ರು ಅಂತ ಇವತ್ತಿಗೂ ನಮಗೆ ಗೊತ್ತಿಲ್ಲ.
hmm
ಡ್ಯಾಡಿ ತುಂಬ ಕಡೆ ಕೇಳಿದ್ರು, ಹಿಂಗೆ ಗೊತ್ತಾಯಿತು ನಿಮಗೆ? Because I was doing serial in Kannada ಆವಾಗ.
hmm
ತೆಲುಗಲ್ಲಿ ಕೇಳಿದ್ರು. ಆ್ಯಕ್ಚುಲಿ ಅಲ್ಲೂ ಕೂಡ ಹೀರೋಯಿನ್ ಆಗಿ ಮಾಡಬೇಕಿದ್ದಿದ್ದು ನಾನು. ತುಂಬ ಅವರು ಕಾಂಟ್ಯಾಕ್ಟ್ ಮಾಡ್ಲಿಕ್ಕೆ ಟ್ರೈ ಮಾಡಿದ್ದಾರೆ, ನಂಬರ್ ಸಿಕ್ಕಿಲ್ಲ, ಗೊತ್ತಾಗಿಲ್ಲ ಹೇಗೆ ಏನು ಅನ್ನೋದು.
hmm
ಫೈನಲಿ ಅದರಲ್ಲಿ ಸಿಸ್ಟರ್ ರೋಲ್ ಮಾಡಿದೆ ನಾನು, because ಹೋಗಿ ಎಲ್ಲ ಉಷಾ ಕಿರಣ್ ಬ್ಯಾನರಲ್ಲಿ. ಸೊ ಅವರು ಇಲ್ಲ, ಹೇಗಾದರೂ ಮಾಡಿ ಎಂಟ್ರಿ ಕೊಡಲೇಬೇಕು, ನಮಗೆ ಡಿಸಪಾಯಿಂಟ್ ಆಗುತ್ತೆ ಅದು ಇದು ಅಂತ ಹೇಳಿದಾಗ ಅಪ್ಪ ಸರಿ ಓಕೆ let's do it ಅಂತ ಹೇಳಿದ್ರು. ಅವ್ರ ಫಸ್ಟ್ ಸಿನಿಮಾ ಅದು, ಜೂನಿಯರ್ NTR ಅವ್ರ ಫಸ್ಟ್ ಸಿನಿಮಾ ಅದು.
hmm
ಸೊ ಅದ್ರಲ್ಲಿ sister almost 15 to 20 days ಒಂದು ಸಾಂಗ್ ಎಲ್ಲ ಇತ್ತು.
yeah.
ಅಲ್ಲೂ ಹಾಗೇನೆ, ನಾನು ನನ್ನ ಪಾಡು ಕೂತ್ಕೊಂಡಿರಬೇಕು, ಕರೆಕ್ಟಾಗಿ ಸ್ಕ್ರಿಪ್ಟ್ ಎಲ್ಲ ಇಸ್ಕೋಬೇಕು. ಆವಾಗ ಓದೋಕೆ ಅಷ್ಟು ಕರೆಕ್ಟಾಗಿ ಗೊತ್ತಾಗ್ತಿರ್ಲಿಲ್ಲ ತೆಲುಗು, ಹಾಗಾಗಿ ಅವ್ರ ಹತ್ರ ಹೇಳಿಸ್ಕೊತಿದ್ದೆ ಡೈಲಾಗ್ಸ್ ಎಲ್ಲನೂ.
Hmm hmm hmm
ಅದರಲ್ಲಿ ಕೆ ವಿಶ್ವನಾಥ್ ಸರ್ ಇದ್ದರು, ನನ್ನ ತಾತನ ರೋಲ್ ಮಾಡಿದರು ಅವರು. ಸೊ ಒಂದು ಶಾರ್ಟ್ ಆಗಿದ ತಕ್ಷಣ ನನ್ನ ಭುಜದ ಮೇಲೆ ಹಿಂಗೆ ಕೈ ಹಾಕ್ಕೊಂಡ್ರು, ಯಾಕೆ ಹಿಂಗೆ ಹಿಂಗೆ ಅಂದರು. ನನಗೆ ಏನು, ಯಾಕೆ ಸರ್ ಏನಾಯಿತು, ತಪ್ಪೇನಾದರೂ ಮಾಡೋಣ ಅನ್ನೋ ಥರ ಇತ್ತು ನನಗೆ. ಆಮೇಲೆ ಹೇಳಿದ್ರು ಚೆನ್ನಾಗಿ ಮಾಡ್ತಿದ್ಯಾ ಅಂತ ಹೇಳಿ ಶಬಾಷ್ ಅಂತ ಹಿಂಗೆ ತಟ್ಟಿದ್ರು.
yeah
ಅದೆಲ್ಲ it's nice ಅವಾಗ it was like flying.
yeah.
ಓ, ಇಷ್ಟು ದೊಡ್ಡ ದೊಡ್ಡ ಕಲಾವಿದರು ಅವರು, ದೊಡ್ಡ ನಿರ್ದೇಶಕರು ಅವರು. ಸೊ ಅವರೆಲ್ಲ ಆ ಥರ ಅಪ್ರಿಷಿಯೇಟ್ ಮಾಡಿದಾಗ ತುಂಬ ಖುಷಿ ಆಗ್ತಿತ್ತು.
Hmm
ಆ್ಯಂಡ್ ಅವ್ರನ್ನ ಅಣ್ಣ ಅಣ್ಣ ಅಂತಲೇ ಕರೀತಾ ಇದ್ದೆ, ಅಣ್ಣಯ್ಯ ಅಣ್ಣಯ್ಯ ಅಂತಿದ್ದೆ ಜೂನಿಯರ್ NTR ಅವ್ರನ್ನ.
<laughs> hmm
ಆಮೇಲೆ ಅವರು ಹಾಗೆ ಇರ್ತಿದ್ರು, ಒಂದು ಲಯನ್ ಇದ್ದಂಗೆ ಇರ್ತಿದ್ರು ಸೆಟ್ಟಲ್ಲಿ.
yeah.
He was also too young ಅವಾಗ ಫಸ್ಟ್ ಸಿನಿಮಾ ಮಾಡಿದಾಗ.
Hmm
But lot of good memories. Song ಇತ್ತು. ಆಮೇಲೆ ಅವ್ರ ಕಸಿನ್ ಸಿಸ್ಟರ್ಸ್ ಎಲ್ಲ ಬಂದಿದ್ರು ಸೆಟ್ಟಿಗೆ.
hmm
ಸೊ ಅವ್ರ ತಾಯಿ ನಂಗೆ ಪರಿಚಯ ಮಾಡಿಕೊಟ್ಟಿದ್ದು ಹಾಗೆ, ನೋಡು ನೀನು ಆನ್ ಸ್ಕ್ರೀನ್ ಅಲ್ವಾ ಸಿಸ್ಟರು, ಇವರೆಲ್ಲ ಅವ್ರ ರಿಯಲ್ ಸಿಸ್ಟರ್ಸು <laughs> ಅಂತ.
<laughs>
ಆ್ಯಂಡ್ ನಾನು ಆವಾಗ ಇಲ್ಲ ಇಲ್ಲ ನಾನು ರಿಯಲ್ಲೇ ಅವರಿಗೆ ಅಂತ ನಾನು. So it was nice, enjoy ಮಾಡ್ಕೊಂಡು ಮಾಡಿದ್ದು.
ಆ್ಯಂಡ್ ಹೇಗಿರ್ತಿತ್ತು ಕನ್ನಡ ಆದರೆ ಅಕಸ್ಮಾತ್ ಡೈಲಾಗ್ ಆ ಕಡೆ ಈ ಕಡೆ ಆದರೂ ಹೆಂಗೋ ಮ್ಯಾನೇಜ್ ಮಾಡ್ಬಿಡ್ಬೋದು, ಗೊತ್ತಿರುತ್ತೆ ಭಾಷೆ.
ಹ್ಞೂ <laughs>
ಆ ಹೊಸ ಭಾಷೆಯಲ್ಲಿ ಕೆಲಸ ಮಾಡೋದು ಹೇಗಿತ್ತು?
ಒಂದು ಶಾರ್ಟ್ ಐಲ್ ಟೆಲ್ you.
ಹ್ಮ್
ಒಂದು ಅವ್ರ ಬೆಡ್ ಮೇಲೆ ಮಲಗಿರ್ತಾರೆ NTR sir, ಅವ್ರ ಕಾಲಿಗೆ ಶಾಕ್ ಟ್ರೀಟ್ಮೆಂಟ್ ಕೊಡ್ತಾರೆ ಮಾವ ಆದವರು, ಎದ್ದೇಳ್ತಾರೆ.
ಹ್ಮ್
ಆವಾಗ ಒಂದಷ್ಟು ಡೈಲಾಗ್ ನಂದಿತ್ತು, ನಾನು ಮಾಡ್ತಿದ್ದೆ.
ಹ್ಮ್
ಡೈರೆಕ್ಟ್ ಒಪ್ಕೋತಾ ಇರಲಿಲ್ಲ, ಮಾನಿಟರ್ ಮಾಡ್ತಾಯಿದ್ದೆ. ಓಕೆನಾ ಸರ್? ನೋ ನೋ ಅನ್ನೋರು, ಇಲ್ಲ ಇಲ್ಲ ಅನ್ನೋರು. ನಂಗೆ ಅರ್ಥನೇ ಆಗ್ತಿಲ್ಲ where I was going wrong ಅಂತ.
wrong.
ಆಮೇಲೆ ಹೇಳಿದ್ರು, ನಾನು ನಿನಗೆ ಒಂದು ಸ್ವಲ್ಪ ಟೈಮ್ ಕೊಡ್ತೀನಿ, ಹೋಗಿ ನೀನು ಮಾನಿಟ್ರ್ ನೀನೇ ಮಾಡ್ಕೊ ಮತ್ತು ಬಾ ಅಂದರು.
ಹ್ಮ್ ಹ್ಮ್
ನಂಗೆ ಆಗಲೂ ಗೊತ್ತಾಗಲಿಲ್ಲ ನಾನು ಏನು ತಪ್ಪು ಮಾಡ್ತಿದ್ದೀನಿ ಅನ್ನೋದೇ ಗೊತ್ತಾಗಲಿಲ್ಲ. Then I went mirror ಮುಂದೆ ನಿಂತ್ಕೊಂಡೆ, ಆ್ಯಕ್ಟ್ ಮಾಡ್ಕೊಂಡು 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 I said, sir ನಾನೀಗೊಂದು ಸಲ ಮಾಡಿ ತೋರಿಸ್ತೀನಿ, ನೀವು ನೋಡಿ ಅಂತ ಹೇಳಿದೆ.
ಹ್ಮ್
ಆಮೇಲೆ ಮಾಡಿ ತೋರಿಸ್ದೆ. ಆಮೇಲೆ ಅವ್ರು this is what is Siri, ಇದಕ್ಕೆ ಹೇಳಿದ್ದು ನಾನು, this is what is out.
ಹ್ಮ್
ನನಗೆ ಆವಾಗ ಖುಷಿ ಆಗೋಯ್ತು. ಲೈಕ್ ಸಿ, ಅವ್ರಿಗಾಗಲೇ ಗೊತ್ತಿತ್ತು I can do better ಅಂತ. ಹಿ ನೆವರ್ ಲೈಕ್ ಬೈದು ಇಲ್ಲ, ಏನು ಗೊತ್ತಾಗ್ತಿಲ್ವಾ ಅಂತ ಏನು ಕೇಳಲಿಲ್ಲ.
ಹ್ಮ್
ಅವ್ರಿಗೆ ಗೊತ್ತು ನಾನು ಇನ್ನೂ ಚೆನ್ನಾಗಿ ಆ್ಯಕ್ಟ್ ಮಾಡ್ತೀನಿ, ಇನ್ನೂ ಚೆನ್ನಾಗಿ ಬರುತ್ತೆ ಇವರಿಗೆ ಅಂತ. ಸೊ ಅದಕ್ಕೆ ನಾನು ಹೋಗಿ ಮಿರರ್ ಮುಂದೆ ನಿಂತು, ಅಲ್ಲಿ ಮನೆ ಲೊಕೇಶನಲ್ಲೇ ಮಿರರ್ ಮುಂದೆ ನಿಂತು ಡ್ಯಾಡಿಗೆ ಹೇಳಿದೆ, ಡ್ಯಾಡಿ ಹಿಂಗೆ ಹೇಳ್ತಿದ್ದಾರೆ ಅಂತ.
ಹ್ಮ್
ಆವಾಗ ಡ್ಯಾಡಿ ಅಂದರು, ಅವರು ನಿನ್ನಿಂದ ಬೆಟರ್ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ, ನಿನಗೆ ಬರುತ್ತೆ ಅಂತ ಅವ್ರಿಗೆ ಗೊತ್ತು, ಕನ್ನಡಿ ಮುಂದೆ ನಿಂತ್ಕೊ, ಆ್ಯಕ್ಟ್ ಮಾಡು, ನೀನೇ ಆದರೆ ಹೇಗೆ ಆ್ಯಕ್ಟ್ ಮಾಡ್ತೀಯ ಅಂತ ಮಾಡು, ಅವ್ರು ನಿನ್ನ ಮೇಲೆ ಬಿಟ್ಟಿದ್ದಾರೆ, ಅವ್ರು ಹೇಳ್ಕೊಟ್ಟಿಲ್ಲ ನಿನಗೆ, ನಿನ್ನ ಮೇಲೆ ಬಿಟ್ಟಿದ್ದಾರೆ.
ಯಾ
ಸೊ ಅಷ್ಟು ಕಾನ್ಫಿಡೆನ್ಸ್ ಅವ್ರು ನಿನ್ನ ಮೇಲೆ ಇದೆ ಅಂದಾಗ ನೀನು ನೋಡು ಅಂತ ಹೇಳಿ ಪ್ರಾಕ್ಟೀಸ್ ಮಾಡ್ಕೊಂಡು ಹೋಗಿ ಮಾಡಿದ್ಮೇಲೆ he said this is what I wanted ಅಂತ.
ಯಾ
ಸೊ ಈ ಥರದ ಎಕ್ಸ್ಪೀರಿಯನ್ಸ್ ಸಾಕಷ್ಟು ಆಯಿತು ಡಾನ್ಸಲ್ಲೂ ಅಷ್ಟೇ.
ಹ್ಮ್
ಆಮೇಲೆ ಜೂನಿಯರ್ NTR ಅವ್ರಿಗೆ ಸಾಂಗ್ ಇದ್ದಿದ್ದರಿಂದ ಈವ್ನಿಂಗ್ ಒಂದು ಸಲ ಪ್ರಾಕ್ಟೀಸ್ ಇರ್ತಿತ್ತು. ಅವ್ರು he's a very fast learner, ಬರ್ತಿದ್ರು, ಒಂದೆರಡು ಸಲ ಹಿಂಗೆ ನೋಡ್ತಿದ್ರು, ಓಕೆ ರೆಡಿ ಅನ್ನೋರು, ಮಾಡಿಬಿಟ್ಟು ಹೊಟ್ಟೋಗ್ಬಿಡೋರು.
ಹ್ಮ್
ನಾನು ಅವನ್ನ ನೋಡ್ತಿದ್ದೆ, ಓ ಆಗೋಯ್ತಾ ಕಲ್ತ್ಕೊಂಡು ಅನ್ನೋ ಥರ. ಸೊ ಅಷ್ಟು ಫಾಸ್ಟಾಗಿರ್ತಿದ್ರು ಅವರು.
ಯಾ
ಆ್ಯಂಡ್ ಈ ಥರ ಸಾಕಷ್ಟಿದೆ, ದೊಡ್ಡ ದೊಡ್ಡ ಸ್ಟಾರ್ ಕಾಸ್ಟ್ ಇದ್ದಂಥ ಸಿನಿಮಾ ಅದು.
ಹ್ಮ್
ಅವ್ರ ಜೊತೆಗೆಲ್ಲ ನಾನು for the first time screen share ಮಾಡ್ಕೊಂಡಲ್ಲ, I am blessed.
ಯಾ Yeah and ನೀವು ತುಂಬ ಏನಂತಾರೆ ವೆರಿ ಅರ್ಲಿ ನೀವು ಈ ಒಂದು ಕರಿಯರ್ನ ಸ್ಟಾರ್ಟ್ ಮಾಡಿದ್ದು. ಸೊ ಆಗ್ಲಿಂದನೇ ನಿಮಗೆ ಒಂಥರ ಲರ್ನಿಂಗ್ ಎಕ್ಸ್ಪೀರಿಯನ್ಸ್ ಜೊತೆಗೆ ಆ್ಯಕ್ಟಿಂಗ್ ಎಕ್ಸ್ಪೀರಿಯನ್ಸ್ ಅವ್ರ ಜೊತೆನೆ.
ಹೌದು ಹೌದು, ಹಾಂ ಹೌದು, ಹಾಗೆ ಸಾಕಷ್ಟು ಸಲ ಆಗ್ತಿತ್ತು. ಆ್ಯಂಡ್ ನಾನು ಪ್ರಿಪೇರ್ ಆಗ್ತಾಯಿದ್ದೆ ಕುತ್ಕೊಂಡು. ಅದಕ್ಕೆ ನಾನು ಎಲ್ಲರೂ ತುಂಬ ಕ್ವೈಟ್ ಕ್ವೈಟ್ ಅಂತಿರ್ತಾರೆ, ನಾನು ಹೋಗ್ಬಿಟ್ಟು ನನ್ನ ಪಾಡಿಗೆ ನಾನು ಡೈಲಾಗ್ಸ್ ನೋಡ್ಕೊಳ್ಳೋದು. ಆ್ಯಸ್ you said, ಭಾಷೆ ಅಲ್ಲಿಗೂ ಇಲ್ಲಿಗೂ, ನಾನು ತೆಲುಗು ಮಾತಾಡ್ತೀನಿ, ಬಟ್ ಅವ್ರ ಥರ ಬರಲ್ಲ, ಆ ಸ್ಲ್ಯಾಂಗ್ ಏನಿದೆ ಆ ಥರ ಬರೋದಿಲ್ಲ.
ಹೌದು. ಹ್ಮ್ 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 ಹ್ಮ್
But I use to practice all that, ಹಿಂಗೆ ಹೇಳಬೇಕು ಡೈಲಾಗು, ಹಿಂಗೆ ಹೇಳಲಾ ಅಥವಾ ಈ ಥರ ಮಾಡಿ ತೋರಿಸ್ಲಾ, ಇದೇ ಡೈಲಾಗ್ನ ಹಿಂಗೆ ಹೇಳ್ಬೋದಾ ಅನ್ನೋದು ಬಹಳಷ್ಟು ನಾನು ನನ್ನ ಪಾಡಿಗೆ ಕುತ್ಕೊಂಡು ನಾನು ಮಾತಾಡಿಕೊಂಡು ಮಾಡ್ಕೋತಾ ಇರ್ತಿದ್ದೆ.
ಯಾ ಹ್ಮ್ yeah
ಸೊ ಇದೆಲ್ಲ ಪ್ರಿಪ್ರೇಷನ್ ಫಾರ್ my ಏನೋ ಬೆಟರ್ಮೆಂಟ್ಗೋಸ್ಕರ.
yes, definitely. And acting ಅಂತ ಬಂದಾಗ ನಮಗೆ ಒಂದು ರೆಕಗ್ನಿಷನ್ ಅನ್ನೋದು ಕೆಲವು ಸರ್ತಿ ಒಂದು ಪುಷ್ ಆಗಿ ಆ್ಯಕ್ಟ್ ಮಾಡುತ್ತೆ ನಮಗೆ, ಮುಂದೆ ನಾವು ಇನ್ನೂ ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೇಕಂತ ಅನಿಸುತ್ತೆ. ನಿಮಗೆ ಕುಚ್ಚಿ ಕುಚ್ಚಿ ಕೂನಮ್ಮ ಸಿನಿಮಾಗೆ ನಂದಿ ಅವಾರ್ಡ್ ಬಂತು.
ಹೌದು.
ಆ್ಯಂಡ್ ಅದು ಬೇರೆ ಭಾಷೆಯ ಒಂದು ಪ್ರಾಜೆಕ್ಟು, ಆ ಅವಾರ್ಡ್ ಬಂದಿದ್ದು.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ಆ ಪ್ರಾಜೆಕ್ಟ್ ಬಗ್ಗೆ ಹೇಳಿ.
ಅದಕ್ಕೆ ಡೈರೆಕ್ಟ್ ಮಾಡಿದ್ದು ಕೆ ವಿಶ್ವನಾಥ್ ಸರ್, ನಾನು ಆಗಲೇ ಹೇಳಿದ್ನಲ್ಲ, ಅವರೇ ಡೈರೆಕ್ಟ್ ಮಾಡಿದ್ದು ಆ cinema.
ಹ್ಮ್
Completely like young love story ಥರ ಇತ್ತು ಅದು.
ಹ್ಮ್
ಸೊ ಆ ಸಿನಿಮಾಗೆ Nandi award, like state award ನಮ್ಮದು ಹೇಗಿದೆಯೋ ಹಾಗೆ ಬಂತು.
ಎಸ್.
ತುಂಬ ತುಂಬ ಖುಷಿ ಆಗ್ತಿತ್ತು ನನಗೆ. ಬಟ್ ಏನು ಗೊತ್ತಾ, ನಾನು ಎರಡನ್ನೂ ಹಾಗೆ ನೋಡ್ತಾ ಇದ್ದೆ, ತೀರಾ ಲೈಕ್ ಓ ಇದು ಬಂದ್ಬಿಡ್ತು, ನಾನು ಹಿಂಗೆ ಮಾಡಿಬಿಟ್ಟೆ ಹಂಗೆ ಮಾಡಿಬಿಟ್ಟೆ, ಸಕ್ಸಸ್ನ ತುಂಬ ತಲೆಗೆ ತಗೋತಾನೇ ಇರಲಿಲ್ಲ ನಾನು. ಇದಾಯ್ತಲ್ಲ, what next, ಇನ್ನೇನು ಮಾಡ್ಬೇಕು ನಾನು, ಓಕೆ ಇದಕ್ಕೆ ಹಿಂಗೆ ಮಾಡಬೇಕು ಅಂದರೆ ಇದನ್ನೇನು ಮಾಡಬೇಕು, ಆ ಥರದ ಬಗ್ಗೆ ಯೋಚನೆ ಮಾಡ್ತಿದ್ದೆ ಹೆಚ್ಚು.
ಹ್ಮ್
ಇದು ಖುಷಿ ಪಡ್ತಿದ್ದೆ, ಇಲ್ಲ ಅಂತಲ್ಲ. As you said, like it's an encouraging ನಮಗೆ ಫರ್ದರ್ ಮೂವ್ ಆಗೋದಕ್ಕೆ ಒಂಥರ ಎಂತೂ ಏನೋ ಆ ಥರದ್ದೆಲ್ಲ ಮಾಡ್ತಿದ್ದೆ, ನಗಾಡ್ತಿದ್ದೆ, ಖುಷಿ ಪಡ್ತಿದ್ದೆ, and again back to work ಅನ್ನೋ ಥರ ಇರ್ತಿದ್ದೆ.
hmm ಹೌದು. <laughs> ಆ್ಯಂಡ್ ಕನ್ನಡದಲ್ಲಂತೂ ಬ್ಲಾಕ್ ಬಸ್ಟರ್ ಸೀರಿಯಲ್ಸ್ ಆ್ಯಂಡ್ ಬಹುಶಃ ಅಂದರೆ ಒಂದು ಮೈಲ್ ಸ್ಟೋನ್ ಅಂತ ಇರುತ್ತೆ ಅಲ್ವಾ ನಮ್ಮ ಕನ್ನಡ ಫಿಲಮ್ ಇಂಡಸ್ಟ್ರೀಲಿ.
ಸೀರಿಯಸ್
ಇಂಥ ಇಂಥ ಸಿನಿಮಾಗಳು ಮೈಲ್ ಸ್ಟೋನ್ ಆದರೆ, ಸೀರಿಯಲ್ ಇಂಡಸ್ಟ್ರೀಲಿ ಒಂದು ಮೈಲ್ ಸ್ಟೋನ್ನ ಕ್ರಿಯೇಟ್ ಮಾಡಿದ್ದು ರಂಗೋಲಿ ಸೀರಿಯಲ್, ಹಾಗೆ ಬದುಕು ಸೀರಿಯಲ್ ಕೂಡ.
ಬದುಕು
ಆ್ಯಂಡ್ 5 years, 5+ years ಬರೋದೆಲ್ಲನೇ ಆ್ಯಕ್ಚುಲಿ ಅದೆಲ್ಲ ರೇರ್ ಹಂಗೆ ನೋಡೋಕೆ ಹೋದರೆ.
6.5. ಹೌದು.
ಇವಾಗ ಯಾವುದೂ ಆ ಥರ ಆಗೋದಿಲ್ಲ.
ಹ್ಞೂ
ಆ್ಯಂಡ್ ನೀವು ಅಂಥ ಪೀಕ್ ಟೈಮಲ್ಲಿ 6.5 years ಒಂದು ಪ್ರಾಜೆಕ್ಟ್ನ ಮಾಡಿ ಒಂಥರ ನಿಮ್ಮನ್ನು ಬಹುಶಃ ಸೀರಿಯಾಗಿ ಯಾರೂ ನೋಡೇ ಇಲ್ವೇನೋ. ಆ 6.5 ವರ್ಷ ಜನ ನಿಮ್ಮನ್ನು ಅವ್ರ ಮನೆಯಲ್ಲಿದ್ದಂಥ ಆ ಹುಡುಗಿನೇ ಅಂತಾನೆ ನೋಡಿದ್ರು.
ಹೌದು, ಮೆಂಬರ್
ಈಗಲೂ ನೆನ್ಸ್ಕೊಂಡ್ರೆ I guess ನಿಮಗೂ ನಿಮ್ಮ ಕರಿಯರ್ಗೂ ಅದೊಂದು ಮೈಲ್ ಸ್ಟೋನ್ ಡೆಫಿನೆಟ್ಲಿ.
ಡೆಫಿನೆಟಾಗಿ ಹೌದು. ಆ್ಯಸ್ you said, ನಾನು ಅವ್ರ ಮನೆ ಮಗಳಾಗ್ಬಿಟ್ಟಿದ್ದೆ. ನಾನು ಅಳ್ತಿದ್ದೀನಿ ಅಂದರೆ ಅವ್ರು ಕಣ್ಣೀರು ಹಾಕ್ತಿದ್ರು, ನಾನು ಕಷ್ಟದಲ್ಲಿದ್ದೀನಿ ಅಂದರೆ ಅವರೇ ರಿಯಲಾಗಿ ಅವರೇ ಕಷ್ಟದಲ್ಲಿದ್ದಾರೆ ಅನ್ನೋ ಹಾಗೆ ಫೀಲ್ ಮಾಡ್ಕೋತಿದ್ರು. ಆ್ಯಂಡ್ ಒಬ್ಬರು ಒಂದು 6.5 years ಒಂದು ಪ್ರಾಜೆಕ್ಟ್ ಮಾಡೋದು. ಆ್ಯಂಡ್ ಆವಾಗ ಒಟ್ಟೊಟ್ಟಿಗೆ ನಾನು 3 ಪ್ರಾಜೆಕ್ಟ್ಸ್ ಮಾಡ್ತಾಯಿದ್ದೆ.
ಹ್ಮ್ ಹ್ಮ್ ಹ್ಮ್
ಇಲ್ಲೊಂದು ಬೇರೆ ಪಾತ್ರ, ಅಲ್ಲೊಂದು ಬೇರೆ ಪಾತ್ರ, ಅಲ್ಲೊಂದು ಬೇರೆ ಪಾತ್ರ. ಬಟ್ ನಾನೆಲ್ಲ ಎಂಜಾಯ್ ಮಾಡ್ತಿದ್ದೆ, ತುಂಬ ಖುಷಿ ಖುಷಿಯಾಗಿ ಮಾಡ್ತಾಯಿದ್ದೆ.
ಹ್ಮ್
ಆ್ಯಂಡ್ ಜನರ ರೆಸ್ಪಾನ್ಸ್ ಹಾಗೇ ಇರ್ತಿತ್ತು. ಹೋಗಿ ಮಾತಾಡಿದಾಗ ಎಷ್ಟೋ ಸಲ ನಾನು ತೀರಾ ಏನೋ ಮನೇಲೇ ಇರಬೇಕು ಹಂಗೆ ಹಿಂಗೆ ಅಂತಲ್ಲ, ನಂಗೆ ಈಗ ಅಲ್ಲೇನೋ ರೋಡ್ ಸೈಡ್ ಏನೋ ತಿನ್ನಬೇಕಂದ್ರೆ ಹೊರಟ್ಬಿಡೋದು, ಮನೆಯವ್ರು ನಡೀರಿ ಹೋಗಿ ತಿನ್ಕೊಬರೋಣ ಅಂತ.
ಹ್ಮ್
ಸೊ ಹಂಗಿದ್ದವಳು. ಎಷ್ಟೋ ಸಲ ಹಂಗೆ ಹೋಗಿದ್ರೆ ನಾನೇನೋ ಕೇಳ್ತಿದ್ದೆ, ಒಂದೇ ಒಂದು ನಿಮಿಷ ಅನ್ನೋರು. ನಾನು ಬಗ್ ನೋಡಿದ್ರೆ ಅವರು TV ಬರ್ತಿತ್ತು, ಅದ್ರಲ್ಲಿ ನಾನೇ ಬರ್ತಿದ್ದೆ, ಅವ್ರಿಗೆ ಗೊತ್ತಾಗ್ತಿರ್ಲಿಲ್ಲ ನಾನೇ ಅಂತ. ಸೊ ಈ ಥರ ಎಕ್ಸ್ಪೀರಿಯನ್ಸ್ ಸುಮಾರು ಸಲ ಆಗಿದೆ.
Yeah.
ನಾನು ಸರಿ ಸರಿ ನೋಡ್ತಾ ಇದ್ದಾರೆ, ಯಾಕೆ ಡಿಸ್ಟರ್ಬ್ ಮಾಡೋದು, ನಾನೇ ಯಾಕೆ ಡಿಸ್ಟರ್ಬ್ ಮಾಡೋದು ಅಂತ ಬಂದ್ಬಿಡ್ತಾ ಇದ್ದೆ. ಆ್ಯಂಡ್ ನನ್ನ ಫ್ರೆಂಡ್ಸ್ ರೇಕ್ಸ್ ಅವರು, ನೀನು ಆ ಪಾತ್ರಗಳು ಮಾಡಿ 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 ನೀನು ಹಾಗೆ ಆಗ್ಬಿಟ್ಟಿದ್ಯಾ, ಒಂಚೂರು ಕೆಟ್ಟೋಳಾಗು, ಯಾವಾಗಲಾದ್ರೂ ಒಂಚೂರು ನೆಗೆಟಿವ್ ರೋಲ್ ಮಾಡು, ಒಂದು ಸ್ವಲ್ಪ ಬರುತ್ತೆ ಅನ್ನೋರು.
Yes. Hmm.
ಸೊ ಆ ಥರ ತುಂಬ ಇನ್ಫ್ಲುಯೆನ್ಸ್ ಆಗಿದ್ದುಂಟು.
Yeah. Hmm.
ಆ್ಯಂಡ್ ಸುಮಾರು ವರ್ಷ ನನಗೆ ಶೂಟಿಂಗ್ ಬಿಟ್ಟರೆ ಇನ್ನೇನು ಬೇರೆ ಪ್ರಪಂಚನೇ ಇರಲಿಲ್ಲ. ಹೋಗಿ ಬೆಳಗ್ಗೆ ಎದ್ದು ಆ್ಯಕ್ಟ್ ಮಾಡು ಬಾ, ಆ್ಯಕ್ಟ್ ಮಾಡು ಬಾ, ಆ್ಯಕ್ಟ್ ಮಾಡು ಬಾ, ಇಷ್ಟೇ ಆಗ್ಬಿಟ್ಟಿತ್ತು.
Yeah.
ಆ್ಯಂಡ್ ಅದಷ್ಟೇ ಹೆಸರು ಕೊಡ್ತಾ ಇತ್ತಲ್ಲ, ಅದು ಇನ್ನೂ ಒಂಥರ ನಮಗೆ ಎನರ್ಜಿ ಬೂಸ್ಟ್ ಆಗ್ತಾಯಿತ್ತು.
Hmm. Definitely.
And I am happy. <laughs> ಈಗಲೂ ಜನ ಅದನ್ನು ನೆನ್ಪಿಟ್ಕೊಂಡಿದ್ದಾರೆ, ಈಗಲೂ ಅದ್ರ ಬಗ್ಗೆ ಹೇಳ್ತಾರೆ.
Yeah.
And you don't believe, ಅಂಬಿಕಾಲ್ ನಾನು ಹಾಕಿದ ಕಾಸ್ಟ್ಯೂಮ್ನ ಈಗ ರೀಸೆಂಟಲ್ಲಿ ಹೇಳಿದ್ರು, ನೀವು ಅದರಲ್ಲಿ ಆ ಥರ ಕಾಸ್ಟ್ಯೂಮ್ ಹಾಕಿದ್ರಲ್ಲ ನಂಗೆ ಅದು ಇಷ್ಟ ಅಂತ.
Hmm. Yeah.
ನಾನು ಹಾಕಿದ್ದು ನನಗೆ ಮರ್ತು ಹೋಗ್ಬಿಟ್ಟಿದೆಯಲ್ಲ, ನೀವು ನೆನ್ಪಿಟ್ಕೊಂಡಿದ್ದಿಲ್ಲ ಅಂತ ಖುಷಿ ಆಯಿತು.
<laughs>
So all these things happens very rarely. So in that way I am blessed.
Definitely. ಆ ಪ್ರಾಜೆಕ್ಟ್ ಶುರುವಾದಾಗ್ಲೂ ನಿಮ್ಗೆ ಏನಾರು ಅನ್ಸಿದ್ದಿದ್ಯಾ, ಇದು ಈ ಮಟ್ಟಿಗೆ ನಿಮ್ಗೆ ಒಂದು ಟರ್ನಿಂಗ್ ಪಾಯಿಂಟ್ ಆಗುತ್ತೆ ಅಂತ?
ಇಲ್ಲ, ಖಂಡಿತ ಇಲ್ಲ. ನಾ ಹೇಳಿದ್ನಲ್ಲ, ರಂಗೋಲಿ ಎಲ್ಲ ತುಂಬ ಡೇಟ್ಸ್ ಇಲ್ಲದೆ ನಾನು ಮಾಡೋಕ್ಕೆ ಆಗಲ್ಲ ಅಂತ ಹೇಳಿದ ಪ್ರಾಜೆಕ್ಟ್ ಅದು.
ಹ್ಮ್. ಹ್ಮ್.
ನಾನು ಇಲ್ಲ, ಡೇಟ್ಸ್ ಅಡ್ಜಸ್ಟ್ ಆಗೋದೇ ಇಲ್ಲ, ಬೇಡ, ನೀವು ಬೇರೆ ಏನಾದರೂ ಹಾಕ್ಕೊಳ್ಳಿ, ನಾನು ನೆಕ್ಸ್ಟ್ ಯಾವುದಾದ್ರೂ ನಿಮ್ದು ಇದ್ದಾಗ ಮಾಡ್ತೀನಿ ಅಂತ ಹೇಳಿದೆ.
ಹ್ಮ್.
ಬಟ್ ಅಲ್ಲಿನ ಮ್ಯಾನೇಜರ್ ಜಯರಾಮ್ ನಾಯಕ್ ಅಂತ, ಅವರು ಈಗ ಇಲ್ಲ.
ಹ್ಮ್.
ಸೊ ಅವರಂತೂ ಕೂತ್ಬಿಟ್ಟಿದ್ರಿ, ನನಗೆ ಈ ಪಾತ್ರ ನೀವೇ ಮಾಡಬೇಕು ಅಂತ. ಇನ್ನು ಕೆಲವ್ರು ಏನು ಹೇಳ್ತಿದ್ರು, she's too young for that role, ತುಂಬ ಚಿಕ್ಕವರಾಗ್ತಾರೆ, because ತುಂಬ ದೊಡ್ಡ ಪಾತ್ರ, ತುಂಬ ಜವಾಬ್ದಾರಿ ಇರುವಂಥ ಪಾತ್ರ ಅದು, ಇಡೀ ಸೀರಿಯಲ್ನ ಹೊತ್ಕೊಂಡು ಹೋಗುವಂಥ ಪಾತ್ರ, ಇವ್ರಿಗೆ ಆಗಲ್ಲ ಅನಿಸುತ್ತೆ, ಶೀಸ್ ಯಂಗಾಗಿ ಕಾಣ್ತಾರೆ ಅಂತ.
ಹೌದು.
ಬಟ್ ಅದನ್ನು ಯಾವುದನ್ನು ನಾನು ತಲೆಗೆ ಅಷ್ಟು ಹಾಕ್ಕೊಳ್ಳಿಲ್ಲ. You said I can't ಅಂದರೆ I'll make it, ನಾನು ಮಾಡಿ ತೋರಿಸ್ತೇನೆ ಅಂತ ಹೇಳಿ.
Do it. Yeah.
ಅದಕ್ಕೇ ದೊಡ್ಡ ಬಿಂದಿ ಇಟ್ಕೊಂಡು, ಜಡೆ ಹಾಕ್ಕೊಂಡು, ಬರೀ ಕಾಟನ್ ಸ್ಯಾರೀಸೇ ಹೆಚ್ಚು ಉಟ್ಕೊಂಡು ನಾನು ಅದರಲ್ಲಿ ಆ ಪ್ರಾಜೆಕ್ಟ್ ಮಾಡೋದೇ ಇಲ್ಲ ಅಂತ ಹೇಳಿದವಳು ಸಂಭವ ಅವ್ರು ಬಿಡಲೇ ಇಲ್ಲ.
ಹ್ಮ್.
ನಂಗೆ ಕೊನೆಗೆ ಒಂದು 2-3 ತಿಂಗಳು ತುಂಬ ಒದ್ದಾಡ್ಬಿಟ್ಟಿದ್ದೀನಿ. ಇಲ್ಲಿ ಅರ್ಧ ದಿನ, ಇಲ್ಲೊಂದು, ಅಲ್ಲಿ ಹೋಗು, ಅಲ್ಲಿ ಮಾಡು, ಇಲ್ಲಿ ಬಾ, ಇಲ್ಲಿ ಶೂಟ್ ಮಾಡು, ಆ ಥರ ಮಾಡಿದೆ. ಬಟ್ ಬಿಟ್ಟಿದ್ದಿದ್ರೆ ಬಹುಶಃ ತುಂಬಾ ರಿಗ್ರೆಟ್ಸ್ ಇರ್ತಿತ್ತು ನನಗೆ.
ಇಲ್ಲ ಇಲ್ಲ, ಅದಾಗ್ತಾ ಇರ್ಲಿಲ್ಲ.
ಬಿಡಲೇ ಇಲ್ಲ.
ನೀವೇ ಮಾಡ್ಬೇಕಿತ್ತು ಆ ಪಾತ್ರನ.
ಸೊ thanks to Jayaram ಅವ್ರಿಗೆ ಹೇಳಬೇಕು, because ಅವ್ರು ಬಿಡಲೇ ಇಲ್ಲ.
ಎಸ್. ಹ್ಮ್.
ನೀವು ಎರಡೆರಡು ಅವರ್ ಕೊಡ್ತೀರಾ, ನಾನು ಮಾಡಿಸ್ತೀನಿ, ಪ್ಲ್ಯಾನ್ ಮಾಡಿಸ್ತೀನಿ, ಶೂಟ್ ಮಾಡಿಸ್ತೀನಿ ಅಂತ ಪಟ್ಟು ಹಿಡ್ದು ಕೂತಿದ್ರು.
ಯಾ. ಹ್ಮ್.
ಸೊ ಅದೇ ನನಗೆ ಇತ್ತದು ಪ್ರಾಜೆಕ್ಟು, ಹಾಗಾಗಿ ನಾನೇ ಮಾಡಿದೆ.
ಎಸ್, ಡೆಫಿನೆಟ್ಲಿ. ಆ್ಯಂಡ್ ನೀವು ಹೇಳ್ದಂಗೆನೆ ಅದೊಂದು ತುಂಬ ಜವಾಬ್ದಾರಿ ಇದ್ದಂತಹ ಪಾತ್ರ. ಈಗ ಅದೇ ಥರ ನೀವು ಎಷ್ಟೊಂದು ಪಾತ್ರಗಳನ್ನ ನಿರ್ವಹಿಸಿದ್ದೀರಾ. ಅದರಲ್ಲಿ ಯಾವುದೋ ಒಂದು ಸೀನಲ್ಲಿ ಏನೋ ಒಂದು ಆ ಒಂದು ಪರ್ಟಿಕ್ಯುಲರ್ ಸೀನ್ ಇರುತ್ತೆ, ಅದು ನಿಮ್ಮ ಲೈಫಲ್ಲೂ ಅನುಭವ ಆಗಿದ್ದರೆ ನಿಮಗೆ ಆ್ಯಕ್ಟಿಂಗ್ ಮಾಡೋಕ್ಕೆ ಸ್ವಲ್ಪ ಸುಲಭ ಆಗ್ಬೋದೇನೋ. ಬಟ್ ಕೆಲವುದೆಲ್ಲ ನಿಮ್ಮ ಅನುಭವ ಕೂಡ ಆಗಿರೋದಿಲ್ಲ.
ಹಾಂ, ಆಗಿರಲ್ಲ.
ಆದರೆ ನೀವು ಅಂಥ ಸಮಯದಲ್ಲಿ ಹೇಗೆ ಅದಕ್ಕೊಂದು ಜೀವ ತುಂಬೋದು ತುಂಬ ಮುಖ್ಯ ಆಗುತ್ತಲ್ವಾ?
It's an remake actually, Rangoli ಎಲ್ಲ ರೀಮೇಕು.
hmm.
ಬಟ್ ನಾನು ಯಾವತ್ತೂ ಎಪಿಸೋಡೇ ನೋಡೋಕ್ಕೆ ಹೋಗಲಿಲ್ಲ, because ಅಲ್ಲಿ ನಾನು ಪರ್ಫಾರ್ಮ್ ಮಾಡಬೇಕು ಹೊರತು ಅಲ್ಲಿ ನೋಡಿಬಿಟ್ರೆ ನಾನು ಅದನ್ನೇ ಇಮಿಟೇಟ್ ಮಾಡಿಬಿಡೋಕ್ಕೆ ಹೋಗ್ಬಿಡ್ತೀನಿ ಅನ್ನೋ ನನಗೆ ಗೊತ್ತಿಲ್ಲದೆ ಆಗ್ಬಿಡ್ಬಹುದು ಅಂತ ಹೇಳಿ ನಾನು ಎಪಿಸೋಡ್ಸ್ ಯಾವುದೂ ನೋಡಲಿಲ್ಲ.
ಹ್ಮ್. ಹ್ಮ್. ಯಾ.
I used to go fresh day, fresh scenes ಹೆಂಗಿದೆ ಅಂತಲೇ ನೋಡ್ತಾ ಇದ್ದೆ.
yeah.
And I used to take scene papers ಅಲ್ಲ, ಸೊ ಯೋಚನೆ ಮಾಡ್ತಿದ್ದೆ, ಇದು ಹಿಂಗೆ ಮಾಡ್ಬೋದಾ, ಇದು ಈ ಥರ ಮಾಡ್ಬೋದಾ.
ಹ್ಮ್.
ಆ್ಯಂಡ್ ಅದಕ್ಕೆ ಅಂತ ಆ ಕ್ಯಾರೆಕ್ಟರ್ಗೆ ಕ್ಯಾರೆಕ್ಟರಿಸ್ಟಿಕ್ಸ್ ಇರುತ್ತೆ, ಸೊ ಅದರಿಂದ ಹೊರಗೆ ಹೋಗಿ ಮಾಡೋ ಹಾಗಿರಲ್ಲ.
ಹ್ಮ್.
ಸೊ ಅದೆಲ್ಲ ಪ್ರಿಪೇರ್ ಮಾಡ್ಕೋತಿದ್ದೆ ಸೆಟ್ಟಲ್ಲೇ ಹೋಗಿ ಕೂತೆಲ್ಲ ಮಾಡ್ಕೋತಾ ಇದ್ದೆ, ನಾನು ರೆಡಿ ಮಾಡ್ಕೋತಾ ಇದ್ದೆ.
ಹ್ಮ್.
And it was good. And real ಲೈಫಲ್ಲಿ ನೀವು ಹೇಳ್ದಂಗೆ ಅಲ್ಲಿ ಇನ್ಸಿಡೆಂಟ್ ಆ್ಯಕ್ಚುಲಿ ಎಷ್ಟರ ಮಟ್ಟಿಗೆ ಕ್ಲೋಸ್ ಆಗಿದೆ ಅಂದರೆ, ಅದಲ್ಲೊಂದು ಸೀನ್ ನಡೆಯುತ್ತೆ.
ಹ್ಮ್.
ಹಿಂದಿನ ದಿವಸ ಮನೆಯೆಲ್ಲ ಕಟ್ಟಿರ್ತೀನಿ ನಾನು, ನೆಕ್ಸ್ಟ್ ಡೇ ಗೃಹ ಪ್ರವೇಶ ಇರುತ್ತೆ.
ಹ್ಮ್.
ಹಿಂದಿನ ದಿನ ನಾನು ನನ್ನ ಫ್ರೆಂಡು ಕಾರ್ ಹತ್ರ ನಿಂತ್ಕೊಂಡು ಮಾತಾಡ್ತಿರ್ತೀವಿ, ವಿಕ್ಸು ನಾನು ಮಾತಾಡ್ತಾ ಇರ್ತೀವಿ, ವಿಕ್ರಮಾದಿತ್ಯ ಅಂತ.
ಹ್ಮ್. ಹ್ಮ್.
ಸೊ ಇವನು ಮನೆ ನನ್ನ ಕನಸಾಗಿತ್ತು ಇದು, ನಮ್ಮ ಅಪ್ಪ ಅಮ್ಮನಿಗೆ ಈ ಮನೇಲಿ ಕರ್ಕೊಬರ್ಬೇಕು ಅಂತ, ನನ್ನ ತಂಗಿ ತಮ್ಮಂದ್ರನ್ನ ಕರ್ಕೊಬರ್ಬೇಕು ಅಂತ ಮನೆಯೆಲ್ಲ ಕಟ್ಟಾಯಿತು.
ಹ್ಮ್.
ಎಲ್ಲೋ ಒಂದು ಕಡೆ ಒಂದು ಸ್ವಲ್ಪ ಭಯ ಇದೆ ವಿಕ್ಸ್ ನನಗೆ ಈಗಲೂ, ಯಾಕೆಂದರೆ ನಾನು ತುಂಬ ಸಂತೋಷವಾಗಿದ್ದಾಗೆಲ್ಲ ಏನಾದರೂ ಒಂದು ಆಗತ್ತೆ ನನಗೆ. ಸೊ ನಾಳೆ ಏನಾಗುತ್ತೋ ಏನೋ ಅನ್ನೋ ಹೆದರಿಕೆ ಇದೆ ನನಗೆ ಅಂತ ಒಂದು ಸೀನ್ ನಡೆಯುತ್ತೆ ಅಲ್ಲಿ. It just happened in my real life also. ನಾನು ನನ್ನ ಫ್ರೆಂಡ್ ಸೇಮ್ ಪರ್ಸನ್, ನಾನು ಪ್ರಕಾಶನೇ.
ಹ್ಮ್. ಹ್ಮ್.
ಕಾರ್ಗೆ ಹಿಂಗೆ ಹೊರ್ಕೊಂಡು ನೋಡಿದೆ, ಲೈಟಿಂಗ್ಸ್ ಎಲ್ಲ ಆಗಿತ್ತು ಹಿಂದಿನ ದಿವಸ.
Yeah.
ನಾನು ಇಮ್ಯಾಜಿನ್ ಇದು ಈ ಥರದ್ದು ಏನೋ ಎಲ್ಲೋ ನಡೆದಿದೆಯಲ್ಲ ನನಗೆ ಅಂತ ಯೋಚನೆ ಮಾಡಿದ್ರೆ, ಆಮೇಲೆ ಫ್ಲ್ಯಾಶ್ ಆಯಿತು, ನಾನು ಶೂಟ್ ಮಾಡಿದ್ನಲ್ಲ ಇದಕ್ಕೆ ಅಂತ. ಅದೇ ಥರ ಇಬ್ಬರು ನಿಂತ್ಕೊಂಡು, ನನ್ನ ಕನಸಾಗಿತ್ತು ಅಪ್ಪ ಅಮ್ಮನಿಗೆ ಗಿಫ್ಟ್ ಕೊಡಬೇಕು ಅನ್ನೋದು, ಮನೇನ ಇವತ್ತು ಕಟ್ಟಾಗಿದೆ, ನಾಳೆ ಗೃಹ ಪ್ರವೇಶ, I am so happy ಅಂತ ಮಾತಾಡ್ತಾ ಇದ್ದೀನಿ.
Yeah.
It just ಏನೋ ರಿಯಲ್ ಲೈಫಲ್ಲೂ ಹಾಗೆ ಆಯಿತು.
Yeah.
ಆಗ್ತಾ ಇರುತ್ತೆ ಕೆಲವೊಂದು <laughs> ಸೀನ್ಗಳು ರಿಯಲ್ ಲೈಫಲ್ಲಿ.
<laughs>
ಆ್ಯಂಡ್ ಇವೆರಡೂ ಸೀನ್ ಅಷ್ಟು ಹಿಟ್ಟಾಗೋದಕ್ಕೆ it was like more natural. ನಮ್ಮ ರಿಯಲ್ ಲೈಫ್ಗಳಲ್ಲಿ ನಡೆಯುವಂಥ ಸಂದರ್ಭಗಳನ್ನೇ ಆಧಾರವಾಗಿ ಇಟ್ಕೊಂಡೇ ಮಾಡ್ತಾಯಿದ್ರು. ಸೊ ಅದಕ್ಕೆ it is very close to our real life.
Definitely.